ಹಾಯ್ ಸ್ನೇಹಿತರೆ, welcome back our channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾರ್ಗಶಿರ ಮಾಸದ ಲಕ್ಷ್ಮೀ ಪೂಜೆ ಎಷ್ಟು ವಾರಗಳು ಬರ್ತದೆ ಮತ್ತು ಸ್ಕಂದ ಷಷ್ಠಿಯ ಬಗ್ಗೆ ಇವತ್ತು ನಾನು ತಿಳಿಸ್ಕೊಡ್ತೀನಿ. ಯಾವಾಗ ಸ್ಟಾರ್ಟ್ ಪ್ರಾರಂಭ ಆಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತ ನೋಡಿ. ಮಾರ್ಗಶಿರ ಮಾಸದ ನಮಗೆ ಕಾರ್ತಿಕ ಮಾಸ ಮುಗಿದ ನಂತರ ದಿನದಿಂದ ಪ್ರಾರಂಭವಾಗುತ್ತದೆ. ಹಾಗಾಗಿ ನಮಗೆ ಕಾರ್ತಿಕ ಅಮಾವಾಸ್ಯೆ ಅನ್ನೋದು ಭಾನುವಾರ ಬಂದಿರುವಂಥದ್ದು. ನಂತರ ಬರುವ ಗುರುವಾರದಿಂದ ಲಕ್ಷ್ಮೀ ಪೂಜೆ ಶುರುವಾಗುತ್ತದೆ. ಮಾರ್ಗಶಿರ ಮಾಸದಲ್ಲಿ ಬರುವ ಲಕ್ಷ್ಮೀ ಪೂಜೆಯನ್ನು ಪ್ರತಿಯೊಬ್ಬರೂ ಆಚರಣೆ ಮಾಡಿ ಅದರಿಂದ ತುಂಬಾ ಒಳ್ಳೆಯ ಫಲಗಳನ್ನು ಪಡಿ ಪಡಿತಾ ಹೋಗ್ಬೋದು. ಧನುರ್ಮಾಸ ಆಗಿರೋದ್ರಿಂದ ಈ ಒಂದು ಪೂಜೆಯನ್ನು ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಬೇಕಾಗುತ್ತೆ. ಈಗ ಬರುವಂತಹ ಐದನೇ ತಾರೀಕು ಡಿಸೆಂಬರ್ ಗುರುವಾರದಿಂದ ನಮಗೆ ಈ ಒಂದು ಮಾರ್ಗಶಿರ ಮಾಸ ಲಕ್ಷ್ಮೀ ಪೂಜೆ ಪ್ರಾರಂಭವಾಗುತ್ತದೆ. ನಾಲ್ಕು ನಾಲ್ಕು ವಾರಗಳ ಕಾಲ ಇರುತ್ತದೆ. ಐದನೇ ತಾರೀಕು, ಹನ್ನೆರಡನೇ ತಾರೀಕು, ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತಾರನೇ ತಾರೀಕು, ಈ ನಾಲ್ಕು ವಾರಗಳು ನಮಗೆ ಲಕ್ಷ್ಮೀ ಪೂಜೆ ಸಿಗ್ತಾ ಹೋಗುತ್ತದೆ. ಅದರ ನಂತರದಲ್ಲಿ ನಮಗೆ ಅಮಾವಾಸ್ಯೆ ಅಂದರೆ ಇಪ್ಪತ್ತ ಎರಡು ಮೂರು ದಿನ ದಿನಗಳಲ್ಲಿ ನಮಗೆ ಅಮಾವಾಸ್ಯೆ ಪ್ರಾರಂಭವಾಗುತ್ತೆ, ಬಂದ್ಬಿಡುತ್ತೆ ಅಷ್ಟರಲ್ಲಿ. ಹಾಗಾಗಿ ಈ ನಾಲ್ಕು ವಾರಗಳು ಮಾತ್ರ ನಮಗೆ ಲಕ್ಷ್ಮೀ ಪೂಜೆಗೆ ಸಿಗುವಂಥದ್ದು. ಹಾಗೆಯೇ ಇದರ ನಂತರದಲ್ಲಿ ನೋಡಿ, ನಿಮಗೆ ಚಂಪಷಷ್ಠಿ, ಇದಕ್ಕೆ ಸ್ಕಂದ ಷಷ್ಠಿ ಅಂತ ಕೂಡ ಕರೀತಾರೆ. ಇದು ಕೂಡ ಧನುರ್ಮಾಸದಲ್ಲೇ ಬರುವಂಥದ್ದು. ಸ್ಕಂದ ಷಷ್ಠಿಯ ಬಗ್ಗೆ ನಾನು ಇನ್ನೊಂದು ವಿಡಿಯೋ ಮಾಡಿಬಿಟ್ಟು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ, ಮಿಸ್ ಮಾಡದೆ ನೋಡಿ. ತುಂಬ ಅಂದರೆ ತುಂಬ ವಿಶೇಷ ಫಲ ಸಿಗುವಂಥದ್ದು ಸ್ಕಂದ ಷಷ್ಠಿಯಿಂದ. ಇದು ನಮಗೆ ಎಂದು ಪ್ರಾರಂಭ ಅಂದರೆ ಆರನೇ ತಾರೀಕು ಡಿಸೆಂಬರ್ ಮಧ್ಯರಾತ್ರಿ ಶುರುವಾದ ಶುಕ್ರವಾರ ದಿನ ನಮಗೆ ಹನ್ನೆರಡು ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ, ಅಂದರೆ ಅದನ್ನು ನಾವು ಏಳನೇ ತಾರೀಕು ಅಂತಲೇ ತಿಳಿದುಕೊಳ್ಳುತ್ತೇವೆ. ಶುಕ್ರವಾರ ಹನ್ನೆರಡು ಹನ್ನೆರಡು ನಲವತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಏಳನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ನಾವು ಒಂದು ಸೂರ್ಯೋದಯ ತಿಥಿಯ ಗಣನೆಗೆ ತೆಗೆದುಕೊಂಡು ಏಳನೇ ತಾರೀಕು ಸ್ಕಂದ ಷಷ್ಠಿಯನ್ನು ಆಚರಣೆ ಮಾಡ್ತೇವೆ. ಈ ಮಾಹಿತಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ. ಇದರಿಂದ ಹೊಸ ವೀಡಿಯೋ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೀವು ನೋಡ್ಬೋದು. Thank you for watching. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.